ವನದ ಚಿಲುಮೆಗಳು ಲ್ಯಾಂಡ್ಮಾರ್ಕ್ಸ್ ಆಫ್ ಸ್ಯಾಂಡಲ್ವುಡ್ ನೈಂಟಿ ಇಯರ್ಸ್ ಫೀಲ್ಸ್ ಗುಡ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ ತೊಂಬತ್ತು ವರ್ಷ ಆಗಿರೋದು ಈ ಒಂದು ವಿಚಾರದಲ್ಲಿ ಕಾಳಜಿ ವಹಿಸಿ ನಮ್ಮ ಮಾಧ್ಯಮದವರಾದಂಥ ಶರಣು ಉಲ್ಲೂರವರಾಗಿರ್ಬೋದು ಅಥವಾ ಶ್ಯಾಮಪ್ರಸಾದ್ ಅವರಾಗಿರ್ಬೋದು ಅಥವಾ ನಮ್ಮ ವಿಜಯ್ ಜಿ ಆಗಿರ್ಬೋದು ಒಂದು ಟೀಮಲ್ಲಿ ಸೇರಿಕೊಂಡು ಪ್ರೆಸ್ ಮಾಧ್ಯಮದವರು ನೀವು ಒಂದು ಇನಿಷಿಯೇಟಿವ್ ತಗೊಂಡು ಅದ್ಭುತವಾದ ಒಂದು ಬುಕ್ನ ಬರಿಬೇಕು ಅಂದ್ಕೊಂಡಿರೋದಕ್ಕೆ ಫಸ್ಟ್ ಆಫ್ ಆಲ್ ನಾನು ನಿಮಗೆ ಸೆಲ್ಯೂಟ್ ಹೇಳ್ತೀನಿ ದಟ್ ಇಸ್ ಅದಕ್ಕೆ ತುಂಬ ಒಳ್ಳೆ ಮನಸ್ಸು ಬೇಕು ಅದ್ರ ಬಗ್ಗೆ ಒಂದು ರೆಸ್ಪೆಕ್ಟ್ ಹಾಗೂ ಮರ್ಯಾದೆ ಅನ್ನೋದು ಇರಬೇಕು ಅದು ನನಗೆ ತುಂಬ ಚೆನ್ನಾಗಿ ಈ ಮೂಲಕ ತೋರಿಸ್ಕೊಟ್ಟಿದ್ದೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾವು ಕನ್ನಡ ಇಂಡಸ್ಟ್ರಿ ಸೆವೆಂಟಿ ಫೈವ್ ಇಯರ್ಸ್ ತುಂಬ ಚೆನ್ನಾಗಿ ಮಾಡಿದ್ವಿ ಈಗ ನೈಂಟಿ ಇಯರ್ಸು ಮಾಡಲಿ ವಿ ಆರ್ ಆಲ್ವೇಸ್ ದ ಟು ಸಪೋರ್ಟ್ ಇದಕ್ಕಿಂತ ಜಾಸ್ತಿ ನಾನೇನು ಕಮೆಂಟ್ ಮಾಡೋಕ್ಕೆ ಇಷ್ಟಪಡೋಲ್ಲ ಇಟ್ ಆಲ್ಸೋ ಡಿಪೆಂಡ್ಸ್ ಆನ್ ಎವ್ರಿಬಡಿ ಈಸ್ ಅವೈಲಬಿಲಿಟಿ ಅವ್ರು ಹೇಗೆ ಎತ್ತ ಅಂತ ನೋಡ್ಕೋಬೇಕು ಬಟ್ ನಮ್ಮ ನಮ್ಮ ಕೊಡುಗೆ ನಮ್ಮ ಒಂದು ಪ್ರೀತಿ ವಿಶ್ವಾಸ ಈ ವಿಚಾರದಲ್ಲಿ ಯಾವಾಗಲೂ ಇರುತ್ತೆ ಇದೆಲ್ಲ ಬಿಟ್ಟು ನಾನು ಕೆಲವು ವಿಚಾರಗಳನ್ನ ಹೇಳಬೇಕಂತ ಅಂದ್ಕೊಂಡೆ ಇತಿಹಾಸ ಅಂತ ತಗೊಂಡಾಗ ಇವತ್ತು ಹಲವಾರು ವಿಚಾರಗಳಲ್ಲಿ ನಾವು ಬಹಳ ಕಂಫರ್ಟಬಲ್ ಆಗಿ ಸಿನಿಮಾ ಇಂಡಸ್ಟ್ರಿನ ನೋಡ್ಕೊಂಡು ಬರ್ತಾ ಇದ್ದೀವಿ ಅಂದರೆ ಕಂಫರ್ಟಬಲ್ ಅಂದರೆ ನಮಗೆ ಆದಂಥ ಎಫರ್ಟ್ಸು ಸ್ಟ್ರೆಸ್ ಇದೆ ಬಟ್ ಆವಾಗ ನಡೆದಂಥ ಸಿನಿಮಾಗಳು ಬಹಳ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದಂಥ ದಿನಗಳದು ನಮ್ಮ ದೊಡ್ಡ ಮಾಮನವರ ಕಾಲದಿಂದ ನೆಲ ಕಾಕೊಂಡು ಬಂದಾಗ ಹಲವಾರು ಸಿನಿಮಾ ಸೂಪರ್ ಸ್ಟಾರ್ಸ್ ಮಾಮ ಆಗಿರ್ಬೋದು ರವಿಮಮ್ಮ ಆಗಿರ್ಬೋದು ವಿಷ್ಣುಮಮ್ಮ ಆಗಿರ್ಬೋದು ಶಂಕರ್ನಾಗ್ ಅಂಕಲ್ ಆಗಿರ್ಬೋದು ಅನಂತನಾಗ್ ಅಂಕಲ್ ಆಗಿರ್ಬೋದು ಹಲವಾರು ಜನ ಬಹಳಷ್ಟು ಶ್ರಮಪಟ್ಟು ಈ ಒಂದು ಇಂಡಸ್ಟ್ರಿನ ಈ ಸ್ಥಾನಕ್ಕೆ ತಗೊಂಡ್ಬಂದು ಕೊಟ್ಟಿದ್ದಾರೆ ಜೊತೆಗೆ ನಿರ್ದೇಶಕರಾಗಿ ನಾಗಾಭರಣ ಅಂಕಲ್ ಆಗಿರ್ಬೋದು ನಾಗತಿಹಳ್ಳಿ ಅಂಕಲ್ ಆಗಿರ್ಬೋದು ನಮಗೆ ಚಿನ್ನಾರಿ ನನಗೆ ಏನು ಎತ್ತ ಅಂತನೂ ಗೊತ್ತಿರಲಿಲ್ಲ ನಾಗ ಅಂಕಲ್ ಕ್ಯಾಮ್ರಾ ಮುಂದೆ ಕರ್ಸ್ಕೊಂಡು ನಿಲ್ಸ್ಕೊಂಡು ಬಾರ ನೀನು ಮಾಡೋ ಆಕ್ಟ್ ಮಾಡುವ ಅಂದ್ಬಿಟ್ರು ನನಗೇನು ಗೊತ್ತಿಲ್ಲ ನಗುವಂತ ನಗುವೆ ಡಾನ್ಸ್ ಮಾಡುವ ಡ್ಯಾನ್ಸ್ ಮಾಡೋದು ತಿನ್ನ ಕೊಟ್ಟಾಗ ತಿನ್ನುವೇ ನಾನು ಅದರಲ್ಲಿ ಆಕ್ಟ್ ಮಾಡ್ತಿದ್ದೀನಿ ಅಂತಾನು ಗೊತ್ತಿರಲಿಲ್ಲ ಅಷ್ಟ್ರ ಮಟ್ಟಿಗೆ ನನ್ನನ್ನು ಚಿನ್ನಾರಿ ಮೂ ನೋಡಿಕೊಂಡ್ರು ಈ ನಾಗತಿ ಅಂಕಲ್ ನಾಗತಿಹಳ್ಳಿ ಅಂಕಲ್ ಚೆನ್ನಾಗಿ ಗೋಳಿಕೊಂಡ್ಬಿಟ್ಟಿದ್ದೀನಿ ಕೊಟ್ರಿಷಿಕ ಅನ್ಸೋ ಟೈಮಲ್ಲಿ ಶೂಟಿಂಗ್ ಹೋಗ್ತಿದ್ನೋ ಇಲ್ವಾ ಊಟ ಅಂತ ಕರೆಕ್ಟ್ ಆಗ್ಬೇಕು ಅಂತ ತುಂಬಾ ಚೆನ್ನಾಗಿ ರೇಖಿಸ್ಬಿಟ್ಟಿದೆ ನಿರ್ಮಾಪಕರು ನಂದಕುಮಾರ್ ಅಂಕಲ್ ಇದ್ದು ಇದ್ದಂತ ದಿನಗಳು ನಮ್ಮ ಅಣ್ಣಗೆ ಒಂದು ಅವಕಾಶ ಸಿಕ್ತು ಚಿನ್ನಾರಿ ಮುತ್ತ ಅವನಿಗೆ ಸ್ಟೇಟ್ ಅವಾರ್ಡ್ ಬಂತು ಕೊಟ್ರಿಷಿಕೊಳ್ಳಿ ನ್ಯಾಷನಲ್ ಅವಾರ್ಡ್ ಬಂತು ಇದುವರೆಗೂ ನಾನು ಟ್ರೈ ಮಾಡ್ತಾ ಇದೆ ನ್ಯಾಷನಲ್ ಅವಾರ್ಡ್ ತಗೊಳ್ಳೋಕೆ ಯಾವಾಗ ಬರುತ್ತೆನೋ ನನಗಂತೂ ಗೊತ್ತಿಲ್ಲ ಸ್ಟೇಟ್ ಅವಾರ್ಡ್ ಚೈಲ್ಡ್ ಆರ್ಟಿಸ್ಟ್ ತಗೋಬೇಕಂತ ಆಸೆ ಪಟ್ಟೆ ಆವಾಗ ನನಗೆ ಅವಕಾಶ ಕೊಡಲಿಲ್ಲ ನಾಗದಿಹಳ್ಳಿ ಅಂಕಲು ನಾಗಭರಣ ಅಂಕಲು ನಾನು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಲ್ಲ ಅಂತ ತಮಾಷೆಗೆ ಹೇಳ್ತಿದ್ದೀನಿ ಅಂಕಲ್ ಸೊ ಇದೆಲ್ಲ ಒಳ್ಳೆ ಒಳ್ಳೆ ದಿನಗಳು ಇವೆಲ್ಲ ಮರೆಯೋಕ್ಕಾಗದೇ ಇರೋಂಥ ದಿನಗಳು ಆ ದಿನಗಳನ್ನ ಇವತ್ತು ಎಲ್ಲೋ ಈ ನೈಂಟಿ ಇಯರ್ಸ್ ಬುಕ್ಕಲ್ಲಿ ನಾವೆಲ್ಲ ನೆನಪಿಸ್ಕೋತೀವಿ ನಮ್ಮ ಹಳೆ ದಿನಗಳನ್ನ ನಾವು ನೋಡ್ತೀವಿ ಅಂದಾಗ ಬಹಳ ಖುಷಿಯಾಗುತ್ತೆ ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ಶ್ಯಾಮ್ ಪ್ರ ಶ್ಯಾಮ್ ಪ್ರಸಾದ್ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಮತ್ತು ಶರಣು ಉಲ್ಲೂರವ್ರಿಗು ಆ್ಯಂಡ್ ಕೊಟ್ರೇಶಿ ಕನಸು ಜೊತೆಗೆ ಗಾನಯೋಗಿ ಪಂಚಾಕ್ಷರಿ ಗವಾಯ್ ನನಗಿನ್ನೂ ಜ್ಞಾಪಕ ಹಂಸಲೇಖ ಅಂಕಲ್ ಕೊಟ್ಟಂಥ ಮ್ಯೂಸಿಕ್ ಹಣ ಅಂಕಲ್ ಇಲ್ಲೇ ನಿಮಗೆ ನಮಸ್ಕಾರ ಮಾಡಿಬಿಡ್ತೀನಿ ಅಂಕಲ್ ನಿಜವಾಗ್ಲೂ ಎಂಥ ಮ್ಯೂಸಿಕ್ ಅದು ಈ ಒಂದು ಇಂಡಸ್ಟ್ರೀಲಿ ನಾವೆಲ್ಲ ಬದುಕ್ತಾ ಇದೀವಿ ಎಲ್ಲೋ ನಮಗೂ ಒಂದು ಅವಕಾಶ ನಮಗೂ ಒಂದು ಜಾಗ ಇಲ್ಲಿ ನಾವು ನಾವು ನಮ್ಮಿಂದ ಇಂಡಸ್ಟ್ರಿ ಅನ್ನೋರಲ್ಲ ನಾವು ಇಂಡಸ್ಟ್ರಿಯಿಂದ ನಾವು ಇಂಡಸ್ಟ್ರಿಗೋಸ್ಕರ ನಾವು ಅಂತ ನಂಬಿರೋರು ನಾವು ಸೊ ಹಾಗಾಗಿ ಈ ವಿಚಾರದಲ್ಲಿ ಇನ್ನೇನು ಹೇಳೋಕ್ಕೂ ಗೊತ್ತಾಗ್ತಿಲ್ಲ ನನಗೆ ಇಲ್ಲ ಆಲ್ರೆಡಿ ನಾನು ಆಗಲೇ ಹೇಳಿದಾಗೆ ಟೆರರ್ಸ್ ಇದ್ದಾರೆ ಇಲ್ಲಿ ಆ್ಯಂಡ್ ದೇ ಆರ್ ದೇ ಆರ್ ದ ಲೆಜೆಂಡ್ಸ್ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಹಂಸಲೆಕ್ಕ ಅಂಕಲ್ಗೆ ನನ್ನ ಕಡೆಯಿಂದ ಒಂದೇ ಒಂದು ಎರಡು ಲೈನ್ ಅಂಕಲ್ ಗಾನ ಪಂಚಾಕ್ಷರಿ ಗವ ಎಂದ ಜಸ್ಟ್ ಒನ್ ಲೈನ್ ಅಂಕಲ್ ನೀವಂತೂ ಭಯಂಗಿಲ್ಲ ಏನಾರ ಚೆನ್ನಾಗಿಲ್ಲ ಅಂದ್ರೆ ಅದನ್ನು ಹೇಳ್ಬಿಡ್ತೀನಿ ಇಲ್ಲ ಸರಿ ಗಮಾ ಪದ ನಿ ಸಾವಿರದ ಶರಣು ಸಾವಿರದ ಶರಣು ಸಾವಿರದ ಶರಣು ಯೋಗಿ ಗುರುವೇ ನೀಲಿ ತಂತಿ ನುಡಿವೆ ಸುಪ್ರಭಾತ ನಿನಗೆ ಸುಪ್ರಭಾತ ನಿನಗೆ ಸರಿಗಮ ಪದ ನಿ ಸಾವಿರದ ಶರಣು ಸಾವಿರದ ಶರಣು ಸಾವಿರದ ಶರಣೂ ಥ್ಯಾಂಕ್ ಯು ಸೋ ಮಚ್ ಈ ಒಗ್ಗಟ್ಟು ಈ ಪ್ರೀತಿ ಈ ವಿಶ್ವಾಸ ಎಲ್ರ ಜೊತೆ ಇರಬೇಕು ನನ್ನಿಂದ ಅನ್ನೋದಲ್ಲ ಸಿನಿಮಾ ನಮ್ಮಿಂದ ಅನ್ನೋದು ಸಿನಿಮಾ ನಾವು ಅನ್ನೋದು ಸಿನಿಮಾ ಇದು ನಾನು ಹೇಳ್ತಿರೋದಲ್ಲ ನಾನು ಕಲ್ತ್ಕೊಂಡು ತಿಳ್ಕೊಂಬಂದಿರೋದು ನಮ್ಮ ದೊಡ್ಡ ಮಾಮ್ನವರು ಹೇಳಿದ್ದು ಅದನ್ನು ನಾವು ಮುಂದಕ್ಕೆ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗಬೇಕು ಅಂತ ನಂಬಿರೋರು ಮತ್ತೊಮ್ಮೆ ಎಲ್ರಿಗೂ ಒಳ್ಳೆದಾಗ್ಲಿ ಈ ಕುಟುಂಬ ಇನ್ನಷ್ಟು ನೂರಾರು ವರ್ಷಗಳು ನಡೀಲಿ ನೂರಾರು ವರ್ಷಗಳ ಕಾಲ ಬದುಕಲಿ ಹಲವಾರು ಜನಕ್ಕೆ ಒಳ್ಳೇದಾಗಲಿ ಅಂತ ಮತ್ತೊಮ್ಮೆ ಎರಡು ಮಾತುಗಳನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಭುವನೇಶ್ವರಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು